ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಸಮಿತಿಯ ಒಂದು ಒತ್ತಾಯದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು, ಯೋಜನೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ನಮಗೆಲ್ಲರೂ ಕೂಡ ಸಿಕ್ಕಿದೆ. ನಮ್ಮ ಸೌಭಾಗ್ಯ ಈ ಒಂದು ಇಂಥ ಹಿರಿಯರ ಒಂದು ಮುತ್ಸದಿಯ ಒಂದು ಈ ರೀತಿಯಾದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೋಡಿಸ್ಕೊಂಡಿದ್ವಿ. ಇಷ್ಟು ಮಾತ್ರ ಹೇಳ್ತೀನಿ, ಮೌಲ್ಯಾಧಾರಿತ ರಾಜಕಾರಣಿಗಳು ಅಂತೇಳಿ ರಾಜಕಾರಣ ಬೇರೆ, ಮೌಲ್ಯಾಧಾರಿತ ಬೇರೆ. ಅರೆ ಮೌಲ್ಯಾಧಾರಿತ ರಾಜಕಾರಣ, ಆ ಮೌಲ್ಯಕ್ಕೆ ಬೆಲೆ ಇರುವಂಥ ಕೆಲವೇ ಕೆಲವು ರಾಜಕೀಯ ಕ್ಷೇತ್ರದ ದಿಗ್ಗಜರಲ್ಲಿ ಸನ್ಮಾನಿಸಿದ ರುದ್ರೇಗೌಡರು ಕೂಡ ಆ ಕ್ಷೇತ್ರದಲ್ಲಿ ಸೇರ್ಕೊಂತಾರೆ ಅಂತ ನಾನು ತುಂಬಾ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾಗಿ ತುಂಬಾ ಸೂಕ್ಷ್ಮವಾದಂಥ ಜಾಗ, ಗಾಜಿನ ಮೇಲೆ ಇರುವಂಥ ಒಂದು ಸ್ಥಾನ ಅದು. ಅಂಥ ಸಂದರ್ಭದಲ್ಲೂ ಕೂಡ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಹತ್ತಿರ ಬರೆದ ರೀತಿಯಲ್ಲಿ ಆ ಒಂದು ಐದು ವರ್ಷದ ಟರ್ಮನ್ನು ಅವರು ಮುಗಿಸುವಂಥ ಪ್ರಯತ್ನ ಇರ್ಬೋದು. ರಾಜಕೀಯ ಕ್ಷೇತ್ರದಲ್ಲೂ ಕೂಡ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಮ್ಮ ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿಗೆ ಒಂದು ಧ್ವನಿಯಾಗಿ ಒಂದು ಸಾಮೂಹಿಕ ಸಮಸ್ಯೆಗಳಿಗೆ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಿದಂಥವ್ರು ಸನ್ಮಾನಿಸುತ್ತ ರುದ್ರೇಗೌಡರು. ಈ ರೀತಿ ಆದರ್ಶ ಪ್ರತಿನಿಧಿಯಾಗಿ ಉದ್ಯೋಗ ಸರ್ ಎಂ ವಿಶ್ವೇಶ್ವರಯ್ಯ ಶುರು ಮಾಡಿದಂಥ V S L factory, M P M factory, sugar factory ಇದೆಲ್ಲದೂ ಕೂಡ ಬೇರೆ ಬೇರೆ ಕಾರಣಕ್ಕೆ ಇವತ್ತು ಮುಚ್ಚೋದಂಥ ಈ ಸಂದರ್ಭದಲ್ಲಿ ತಮ್ಮದೇ ಆದಂಥ ಒಂದು ಪ್ರಭಾವದಿಂದ ಇವತ್ತು ಫಂಡ್ ಫೌಂಡ್ರೀಸ್ಗಳನ್ನು, ಅಲೈಸ್ ಪ್ರಾಡಕ್ಟ್ಸ್ಗಳಿಗೆ ಆದ್ಯತೆ ಕೊಟ್ಟು ಅವರ ಆಶ್ರಯದಿಂದ ಸುಮಾರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಐದರಿಂದ ಆರು ಸಾವಿರ ಜನ ಯುವ ಶಕ್ತಿಗೆ ಉದ್ಯೋಗ ಸಿಕ್ಕಿದೆ ಅಂತೇಳಿ ನಾನು ತುಂಬಾ ಅಭಿಮಾನದಿಂದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲದುದು ಬೀಗುತ್ತದೆ ನೋಡ ಅನ್ನೋ ಮಾತನ್ನ ಸಿದ್ದಯ್ಯ ಪುರಾಣಿಕರು ಹೇಳಿದ್ದಾರೆ. ರುದ್ರೇಗೌಡರು ಅಂದ್ರೆ ಗೊನೆ ಹೊತ್ತ ಬಾಳೆ ಇದ್ದಾಗೆ, ತೆನೆ ಹೊತ್ತ ದಂಟಿದ್ದಾಗೆ, ಫಲ ಬಿಟ್ಟ ರೆಂಬೆ ಇದ್ದಾಗೆ, ಹಾಗಾಗಿ ಅವರು ಬಾಗಿದ್ದಾರೆ. ಏನೇನು ಇಲ್ಲದೆ ಹೋಗಿದ್ರೆ ಬೀಗ್ತಾ ಇದ್ರು ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಅವರ ಬಗ್ಗೆ ಬಂದಿರುವಂಥ ಪುಸ್ತಕದ ಪ್ರತಿಯನ್ನು ನನಗೆ ಸ್ವಲ್ಪ ದಿವಸ ಮುಂಚೆ ಸಿಕ್ಕಿದಂಥ ಸಂದರ್ಭದಲ್ಲಿ ನಾನು ಅದನ್ನು ಗಮನಿಸಿದೆ. ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕು ಅಂತೇಳಿ ಅವರ ಸುಪುತ್ರಿ ಮತ್ತು ಅವರ ಅಳಿಯ ಬಂದು ಕರೆದಿದ್ರು. ಅದಕ್ಕಿಂತ ಮುಂಚೆ ಡಾಕ್ಟರ್ ವೆಂಕಪ್ಪನವರು ಇವರೆಲ್ಲ ಹೇಳಿದರು, ದೂರವಾಣಿಯಲ್ಲಿ ಹೇಳಿದರೆ ಸಾಕು ಅಂತ ಹೇಳಿದೆ. ಆದರೆ ಕಳೆದ ಮಂಗಳವಾರ ಅವರ ವಿಧಾನ ಪರಿಷತ್ನ ಜವಾಬ್ದಾರಿಯ ನಡುವೆನೇ ರುದ್ರೇಗೌಡರೇ ಸ್ವತಃ ಬಂದು, ಇಲ್ಲದೆ ಹೋದರೆ ಅಪಚಾರ ಆಗ್ತದೆ, ಸೌಜನ್ಯಕ್ಕೆ ನಿಮ್ಮನ್ನು ಕರೀಲೇಬೇಕು ಅಂತೇಳಿ ಬಂದರು. ಅಷ್ಟೊಂದು ಸೌಜನ್ಯ ಇರುವಂಥ ಅಷ್ಟೊಂದು ಶ್ರೀಮಂತ ವ್ಯಕ್ತಿಯನ್ನ ಕರ್ನಾಟಕದಲ್ಲಿ ಬಹುತೇಕ ಅಪರೂಪವಾಗಿ ನಾನು ಕಂಡಿರುವಂಥದ್ದು.
ಅವರ ಅವರ ಜೀವನದ ಬಗ್ಗೆ ಅವರು ಬರೆದಿರುವಂತಹ ಸಂದರ್ಭದಲ್ಲಿ ಅವರು ಎದುರಿಸಿದಂತಹ ಸವಾಲುಗಳನ್ನು, ಅವರು ಬೇರೆ ಬೇರೆ ಕಡೆ ಕೆಲಸ ಮಾಡಿ, ಬೇರೆ ಬೇರೆ ಕಿರ್ಲೋಸ್ಕರ್ ಕಂಪನಿಯಲ್ಲಿ ಬೇರೆ ಬೇರೆ ಕೆಲಸ ಮಾಡಿ, ಮಲೇಷ್ಯಾಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿ ಬಂದಂಥ ಸಂದರ್ಭದಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡಬೇಕು ಅಂಥೇಳಿ ಹೊರಟಂಥ ಸಂದರ್ಭದಲ್ಲಿ ಅವರಿಗೆ ಬಹಳ ಅಭೂತಪೂರ್ವವಾದಂಥ ಬೆಂಬಲ ಆಗಲಿ ಅಥವಾ ನೆರವಾಗಲಿ ಸಿಕ್ಕಲಿಲ್ಲ. ಆದರೆ ಅವರು ಇವತ್ತಿನ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಲಿಂಗದಳ್ಳಿ ಅನ್ನುವಂಥ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ, ಅವರ ತಂದೆ ಟಿ ಬಿ ಕಾಯಿಲೆಗೆ ತುತ್ತಾದಂಥ ಸಂದರ್ಭದಲ್ಲಿ ಅವರ ಅಣ್ಣ ತಮ್ಮಂದಿರು ಅವರನ್ನ ಬೇರೆ ಮಾಡಿ ಅವರಿಗೆ ಅವರ ಖರ್ಚು ವೆಚ್ಚವನ್ನು ಭರಿಸದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ಆ ಸಂದರ್ಭದಲ್ಲಿ ಮನೆಯ ಮೊದಲ ಮಗನಾಗಿ ಅವರು ಪಟ್ಟಂಥ ಪರಿಶ್ರಮಗಳು, ಎದುರಿಸಿದಂಥ ಕಷ್ಟಗಳು ಬಹಳ ಸಹಜವಾಗಿ ಬೇರೆ ಯಾರೇ ಆಗಿದ್ರೂ ಕೂಡ ಅದು ಅವರನ್ನ ಯಾವುದೇ ಸಾಹಸದಿಂದ ವಿಮುಖರನ್ನಾಗಿ ಮಾಡ್ತಾ ಇತ್ತು. ಆದರೆ ಇವರು ಆ ರೀತಿ ಆಗಲಿಲ್ಲ. ಕಾರಣ, ಬಹುತೇಕ ಬಹುತೇಕ ಎಲ್ಲ ಜನರಲ್ಲೂ ಕೂಡ ಒಂದು ಪ್ರತಿಭೆ ಇರ್ತದೆ, ಒಂದು ಶಕ್ತಿ ಇರ್ತದೆ, ಅದನ್ನು ಹೊರಗಿಡ್ಲಿಕ್ಕೆ ಒಂದು ಅವಕಾಶ ಇರಬೇಕು ಮತ್ತು ಅದೇ ರೀತಿಯ ಛಲ ಇರಬೇಕಾಗ್ತದೆ. ಹಾಗಾಗಿ ಯಾರಲ್ಲಿ ಯಾವ್ಯಾವ ಸಾಮರ್ಥ್ಯ ಇದೆ, ಯಾರ್ಯಾರ ಯಾವ್ಯಾವ ಶಕ್ತಿ ಇದೆ ಅಂತ ಹೇಳೋದು ಅಷ್ಟು ಸುಲಭವಾಗಿ ಗೊತ್ತಾಗ್ತಕ್ಕಂಥದ್ದಲ್ಲ. ಅದಕ್ಕೆ ಶರಣ ಶಿವಶರಣ ದೇವರ ದಾಸಿಮಯ್ಯ ತನ್ನ ಒಂದು ವಚನದಲ್ಲಿ ಹೇಳ್ತಾನೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ದೇಹದೊಳಗೆ ಆತ್ಮವ ಆರಿಗೂ ಕಾಣದಂತಿರಿಸಿದೆ, ನೀನು ಬೆರೆಸಿದ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ ಅನ್ನೋ ಮಾತನ್ನ ಶಿವಶರಣ ದೇವರ ದಾಸಿಮಯ್ಯ ಹೇಳ್ತಾರೆ. ಹಾಗಾಗಿ ಬಹುತೇಕ ಸೃಷ್ಟಿಕರ್ತನಿಗೆ, ಪ್ರಕೃತಿಗೆ, ಭಗವಂತನಿಗೆ ರುದ್ರೇಗೌಡರಲ್ಲಿದ್ದಂಥ ಅಪೂರ್ವವಾದಂಥ ಒಂದು ಶಕ್ತಿಯ ಪರಿಚಯ ಇತ್ತು ಅಂತ ಕಾಣ್ತದೆ. ಹಾಗಾಗಿ ಅವರನ್ನ ಈ ಒಂದು ಉದ್ಯಮದ ಕ್ಷೇತ್ರಕ್ಕೆ ಅವರನ್ನ ತರುವಂತ ಕೆಲಸವನ್ನು ಮಾಡಿದ್ರು ಅಂತೇಳಿ ಅನ್ನಿಸ್ತದೆ. ಹಾಗಾಗಿ ಅವರು ಈ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಅನೇಕ ಸವಾಲುಗಳನ್ನ ಎದುರಿಸ್ತಾರೆ, ಕಷ್ಟಗಳನ್ನ ಎದುರಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಪಟ್ಟಂತ ಪರಿಶ್ರಮಗಳ ದೊಡ್ಡ ಪಟ್ಟಿಯೇ ಇನ್ನು ಮುಂದೆ ಬಿಡುಗಡೆ ಆಗುವಂತ ಅವರ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ. ಮತ್ತು ಅವ್ರ ಬಗ್ಗೆ ಲೇಖನ ಬರೆದಿರ್ತಕ್ಕಂಥ ಅನೇಕರ ಲೇಖನಗಳನ್ನು ಕೂಡ ನಾನು ಓದಿದೆ. ಸಂಪಾದಕ ಮಂಡಳಿ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ಬರಹವನ್ನ ಅವ್ರ ಬಗ್ಗೆ ಮಾಡಿದ್ದಾರೆ. ಅದರಲ್ಲಿ ಹೇಳ್ತಾ ಬಂದಿದ್ದಾರೆ. ಅನೇಕ ವಿಷಯಗಳನ್ನ ಅವರು ಸವಾಲಿನ ರೂಪದಲ್ಲಿ ಕೂಡ ಸ್ವೀಕಾರ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾನು ಗಮನ. ಜನನಾಯಕರಾಗಿರುವಂಥವ್ರು, ಜನಪ್ರಿಯತೆ ಹೊಂದಿರುವಂಥವ್ರು ಯಾರೂ ಕೂಡ ತಮ್ಮ ಬದುಕಿನ ಬಗ್ಗೆ ಅಷ್ಟೊಂದು ದೃಢವಾದಂಥ ನಿಲುವನ್ನು ತೆಗೆದುಕೊಳ್ಳೋದಿಲ್ಲ. ಅದರಲ್ಲಿ ಮಹಾತ್ಮ ಗಾಂಧೀಜಿ ಮಾತ್ರ ನನ್ನ ಸಂದೇಶ ಅನ್ನೋ ಮಾತನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಈ ಸಂಪಾದಕ ಮಂಡಳಿಯು ಕೂಡ ರುದ್ರೇಗೌಡರ ಬಗ್ಗೆ ಬರಿಬೇಕಾದಂತಹ ಸಂದರ್ಭದಲ್ಲಿ ಪದ
ಹೂವಿನಂತ ಮನಸ್ಸು, ನೊಂದವರ ಸಂತೈಸಿ ಕರಗುವ ಮನಸ್ಸು. ಧರು ಶಿವಮೊಗ್ಗದ ಹೆಮ್ಮೆ ನಮ್ಮ ರುದ್ರೇಗೌಡರು. ಕಾಯಕ ಕೈಲಾಸವೆಂದು ಬರೀ ಹೇಳದೆ ಕಾಯಕದ ನಾಯಕರೇ ಆಗಿಬಿಟ್ಟಿರಿ. ಸರಳ ಬದುಕ ಬದುಕಿನ ವಿರಳ ಗೆಳೆಯ ನೀವು, ಶರಣ ಧರ್ಮ ನಂಬಿದ ನಿಜ ಶರಣರು ನೀವು. ಅಮೃತಮಯಿ ಶಿಸ್ತಿನ ಸಿಪಾಯಿ, ಶಿವಮೊಗ್ಗದ ಹೆಮ್ಮೆ ನಮ್ಮ ರುದ್ರೇಗೌಡರು. ಕೈಗಾರಿಕೋದ್ಯಮ ನಿಮ್ಮ ಜೀವನವಾಯಿತು, ಕೈಗಾರಿಕೋದ್ಯಮ ನಿಮ್ಮ ಜೀವನವಾಯಿತು.
ಸಾಗಿದ ಚಂದ, ರುದ್ರೇಗೌಡರು ಸಮಷ್ಟಿ ಸಮಿತಿ ಮಾದರಿಯದು ಸಾಗಿದ ರೀತಿ, ಸಣ್ಣವರಿಗಿತ್ತ ಗೌರವದಿಂದ ಹಿರಿಯರಾದ ಮಹಾಮಯಿ, ಸಾವಿರಾರು ಜನರಿಗೆ ಉದ್ಯೋಗದಾತ, ಸರ್ವ ಹಿತಕಾರಿ ಅಮೃತಮಯಿ ಶ್ರೀಯುತ ರುದ್ರೇ ಶ್ರೀ ಎಸ್ ರುದ್ರೇಗೌಡರ ಅಭಿನಂದನಾ ಸಮಿತಿಯ ಉಪಾಧ್ಯಕ್ಷರುಗಳೆಲ್ಲ ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾರೆ. ಅವರ ಕುಟುಂಬ ವರ್ಗದವರು ಒಂದು.
ಭಾರದ್ವಾಜ್ ಸೈಕಲ್ ಮಾರ್ಟು ಒಂದು ಎಂಡೋಮೆಂಟ್ ಲೆಕ್ಚರ್ ಕರೆದಿದ್ರು, ಆಗ ಬಂದಿದೆ. ಆ ನಂತರ ಸಹ್ಯಾದ್ರಿ ಕಾಲೇಜಿನ ಮತ್ತು ಪಾತ್ರೆಯನ್ನು ಸಹ ಶ್ರೀ ಬಿ ಸಿ ಪಾಟೀಲ್ರ ಕರೆಸಿದಾಗ ಬಂದಿದ್ದೆ. ಆ ಸಂದರ್ಭದಲ್ಲಿ ನಾನು ಶಿವಮೊಗ್ಗದ ಚೇಂಬರ್ ಆಫ್ ಕಾಮರ್ಸ್ಗೆ ಹೋಗಿದ್ದೆ. ಅಲ್ಲಿ ಮಾತನಾಡುವಾಗ ಅಭಿವೃದ್ಧಿ ಪ್ರಶ್ನೆ ಬಂದಾಗ ಅಲ್ಲಿಯ ಸದಸ್ಯರು ಹೇಳಿದರು, ಶಿವಮೊಗ್ಗಕ್ಕೆ ಏನು ಆಗಬೇಕು ಎಂಬುದನ್ನು ಕೇಳಿದಾಗ ಎಲ್ಲವೂ ಆಗಿದೆ, ನಾವೆಲ್ಲ ಏನು ಕೇಳಬೇಕು ಆಗಬೇಕಾದ ಎಂಬುದು ಉಳಿದಿದೆ ಅಂತ ಹೇಳ್ತಾಯಿದ್ರು. ಆವತ್ತಿನ ದಿವಸ ನಾನೊಂದು ಮಾತಂದೆ, ಬಹುಶಃ ಒಂದು ಏರ್ಪೋರ್ಟ್ ಆಗಬೇಕಾಗಿತ್ತು ಅಂತ. ಮಾನ್ಯ ಯಡಿಯೂರಪ್ಪನವರ ಒಂದು ಪ್ರಯತ್ನದಿಂದ ಆ ಏರ್ಪೋರ್ಟ್ ಕೂಡ ಶಿವಮೊಗ್ಗದಲ್ಲಾಗಿದ್ದು ಒಂದು ಹೆಜ್ಜೆ ಗುರುತು ಅಥವಾ ಮೈಲುಗಲ್ಲು ಅನ್ಬೋದು. ನನಗೆ ಎಂಬತ್ನಾಲ್ಕು ವರ್ಷ, ಸ್ವಲ್ಪ ಪ್ರವಾಸ ಕಡಿಮೆ ಮಾಡಿದ್ದೀನಿ. ಈ ಅಭಿನಂದನಾ ಸಮಿತಿಯ ಸದಸ್ಯರುಗಳು ಬಂದು ನೀವು ಈ ಕಾರ್ಯಕ್ರಮ ಬರಬೇಕಂದಾಗ ರುದ್ರೇಗೌಡರ ಬಗ್ಗೆ ನನಗೆ ಅಭಿಮಾನ, ಪ್ರೀತಿ, ಗೌರವ ಇದ್ದರೂ ಬರೋದು ಸ್ವಲ್ಪ ಕಷ್ಟ ಆಗ್ಬೋದು ವಿನಯದಿಂದ ಹೇಳಿದೆ.
ರುದ್ರೇಗೌಡರು ಮಾನ್ಯ ಶಂಕರ್ ಅವರು ತಿಳಿಸಿದಂಗೆ ಒಂದು ರೀತಿಯ ವಿಶ್ವಕ್ಕೇನೆ ಶಿವಮೊಗ್ಗವನ್ನು ತಗೊಂಡೋಗಿ ತೋರಿಸಿದಂತ ಮಹಾನ್ ವ್ಯಕ್ತಿ ಯಾರಂದ್ರೆ ರುದ್ರೇಗೌಡರು. ನೂರು ವರ್ಷ ಬದುಕಲಿ, ಇನ್ನೂ ಒಳ್ಳೆ ಹೆಸರು ಪಡೀಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಶುಭವನ್ನ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.